ಒಂದು ಪ್ರಶ್ನೆ ಇದೆ.
ಏನದು?
ಈ ಥರ ಹೆಣ್ಮಕ್ಳು, ಇಷ್ಟು ಚೆನ್ನಾಗಿರೋ ಹೆಣ್ಮಕ್ಳು ಆ್ಯಕ್ಟರ್ಸು ಅಂತ ಇದ್ದಾಗ ಎಲ್ಲರಿಗೂ ಒಂದು ಪ್ರಶ್ನೆ ಇರುತ್ತೆ.
ಏನು?
ನಿಂಗಂಡ ಹೆಂಗಿರಬೇಕು?
ಒಳ್ಳೆ ಮನ್ಸಿರ್ಬೇಕಷ್ಟೇ ಹುಡುಗನಿಗೆ.
ಹ್ಮ್
ನಾನು ಹೇಳೋದಿಷ್ಟೇ, ಒಳ್ಳೇದು ಕೆಟ್ಟದು ಅನ್ನೋದು ಪ್ರಪಂಚದಲ್ಲಿಲ್ಲ. ನನಗೆ ಅವ್ನು ಒಳ್ಳೆಯವನು ಅಂತ ಅನಿಸ್ಬೇಕು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನನ್ನ ಅರ್ಥ ಮಾಡ್ಕೋಬೇಕು ಅಂತ ರೂಲ್ಸ್ ಇಲ್ಲ.
ಹ್ಮ್
ನಾನು ಅವನ್ನ ಅರ್ಥ ಮಾಡಿಸ್ಬಹುದು. ನನಗೆ ಆ ಕೆಪಾಸಿಟಿ ನನಗಿದೆ ಅಂತ ನನಗೆ ಅನ್ಸ್ಬೇಕು ಅವನ್ನ ನೋಡಿದಾಗ. ನಾ ಹಿಂಗೆ ಮಾತಾಡಿದ್ರೆ ಅವನಿಗೆ ಅರ್ಥ ಆಗುತ್ತೆ ಅನ್ನೋದಿರಬೇಕು. ಆಮೇಲೆ ಅವ್ನು ನಂಗೆ ಒಳ್ಳೆ ಫ್ರೆಂಡ್ ಆಗಿರಬೇಕು. ಅವ್ನು ಜಾಸ್ತಿ ನನ್ನ ಜೊತೆ ಮಾತಾಡಬೇಕು, ನನ್ನ ಮಾತುಗಳನ್ನ ಅವ್ನು ಕೇಳಿಸ್ಕೋಬೇಕು. ಆಮೇಲೆ ಜಾಸ್ತಿ ಏನಂತಾರೆ, ಸೈಲೆನ್ಸಲ್ಲೂ ಜೊತೆಯಾಗಿ ಒಬ್ರಿಗೊಬ್ರು ಕಂಪನಿನ ಎಂಜಾಯ್ ಮಾಡ್ತಿದ್ದೀವಿ ಅಂತ ಅನಿಸ್ಬೇಕು. ಮಾತಾಡಿದ್ರು ಎಂಜಾಯ್ ಮಾಡಬೇಕು, ಮೌನದಲ್ಲಿದ್ದರೂ ಎಂಜಾಯ್ ಮಾಡಬೇಕು ಅನ್ನೋ ಫೀಲಿಂಗ್. ಇನ್ನೂ ಏನೇನೋ ಇದೆ.
ಯಾರ್ಯಾರು ಕಾಯ್ತಿದ್ದೀರೋ, ಯಾರ್ಯಾರಿಗೆ ಇವಳ ಎಕ್ಸ್ಪೆಕ್ಟೇಷನ್ಗಳಿಂದ ನಿರಾಸೆ ಆಯಿತೋ ಅವ್ರಿಗೆಲ್ಲ ಕ್ಷಮೆ ಇರಲಿ. ಯಾರ್ಯಾರು ಪರವಾಗಿಲ್ಲ ಮೀಟ್ ಮಾಡ್ತೀನಿ ಎಕ್ಸ್ಪೆಕ್ಟೇಷನ್ಸ್ನ ಅನ್ನೋರಿದ್ರೆ ಅಪ್ಲಿಕೇಶನ್ ಹಾಕಿ. ಮನೆ ನಂಬರ್ ರಾಜರಾಜೇಶ್ವರಿ ನಗರ, ಬೆಂಗಳೂರು.
ಗುಡ್.
ಈಗ ನಿಮಗೆ ಇದೇ ಜಾತಿ ಅದೇ ಜಾತಿ ಅಂತೆಲ್ಲ ಏನಿಲ್ಲ,
ಇಲ್ಲ.
ಗಂಡಸಾಗಿದ್ರೆ ಸಾಕು, ಗಂಡಸಾಗಿದ್ರೆ ಸಾಕು. ಹ್ಞೂ ಅಕ್ಕ
ಹೌದು.
ಅಲ್ಲ, ಕೆಲವರು ಹೆಣ್ಣು ಜಾತಿ ಇದ್ರು ಓಕೆ ಅಂದ್ಬಿಡ್ತಾರೆ, ಅದಕ್ಕೆ ಗಂಡು ಜಾತಿ ಆಗಿರ್ಬೇಕು.
ಇಲ್ಲ ಇಲ್ಲ, ಗಂಡ ಜಾತಿ.
ಹ್ಞೂ.